ಬರುವ ಇಪ್ಪತ್ತನೇ ತಾರೀಕಿನಂದು ಬೀದರ್ನ ಸಾಯಿ ಸ್ಕೂಲ್ ಗ್ರೌಂಡ್ ಆವರಣದಲ್ಲಿ ಶೇರ್ ಸಿನಿಮಾದ ಸಾಂಗ್ ರಿಲೀಸಿಂಗ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬೀದರ್ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದ ಶೇರ್ ಸಿನಿಮಾ ನಿರ್ದೇಶಕರಾದ ಸುದರ್ಶನ್ ಅವರು, ಜೆಡಿಎಸ್ನ ಜಿಲ್ಲಾಧ್ಯಕ್ಷರಾದ ರಮೇಶ್ ಪಾಟೀಲ್ ಸೋಲ್ಪೂರ್, ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಆನಂದ್ ದೇವಪ್ಪ ಮತ್ತು ಸಿನಿಮಾ ನಟಿಯಾಗಿರುವಂತಹ ಸುರೇಖಾ ಅವರು ಸೇರಿದಂತೆ ಅನೇಕರು ಸುದ್ದಿಗೋಷ್ಠಿಯನ್ನು ನಡೆಸಿ, ಬರುವ ಇಪ್ಪತ್ತನೇ ತಾರೀಕಿನಂದು ನಡೆಯುವ ಸಾಂಗ್ ರಿಲೀಸಿಂಗ್ ಕಾರ್ಯಕ್ರಮದಲ್ಲಿ ತಾವು ಬೀದರ್ನ ಎಲ್ಲ ಜನರು ಬಂದು ಭಾಗಿಗಳಾಗಿ ಈ ಸಿನಿಮಾಕ್ಕೆ ಯಶಸ್ಸು ತಂದುಕೊಡಬೇಕು ಅಂತ ಮನವಿಯನ್ನ ಮಾಡಿದರು. ಈ
ಸಿಟಿ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ, ಬೀದರ್ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುದರ್ಶನ್ ಸುಂದರರಾಜ್ ಅವರು ಗ್ರೇಸ್ ರಾಜ್ ಪ್ರೊಡಕ್ಷನ್ಸ್ ಅಂತ ಒಂದು ಪ್ರೊಡಕ್ಷನ್ನಿನ ನಿರ್ಮಾಪಕರಾಗಿ, ಬೀದರ್ ಜಿಲ್ಲೆಯವರೇ ಆಗಿ ಅವರ ಬ್ಯಾನರ್ನ ಅಡಿಯಲ್ಲಿ ಒಂದು ಸಿನಿಮಾವನ್ನು ನಿರ್ಮಾಪಕರಾಗಿ ಮಾಡಿದ್ದಾರೆ. ಇದೇ ತಿಂಗಳ ಇಪ್ಪತ್ತನೇ ತಾರೀಕಿನಲ್ಲಿ ಬೀದರಿನ ಸಾಯಿ ಗ್ರೌಂಡ್ ಬ್ಯಾಕ್ವರ್ಡ್ ಹಾಸ್ಟೆಲ್ನಲ್ಲಿ ಈ ಸಿನಿಮಾದ ಒಂದು ಸಾಂಗನ್ನು, ಹಾಡನ್ನು ಬಿಡುಗಡೆ ಮಾಡೋಕ್ಕೋಸ್ಕರ ಇವತ್ತಿನ ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಪಾಟೀಲ್ ಸೋಲ್ಪುರ್ ಅವರು ಉಪಸ್ಥಿತರಿದ್ದೇವೆ. ಜೊತೆಯಲ್ಲಿ ಬೀದರ್ ಜಿಲ್ಲೆಯ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಆನಂದ್ ದೇವಪುರ ಇದ್ದಾರೆ. ಹಾಗೂ ಈ ಸಿನಿಮಾದ ನಿರ್ಮಾಪಕರು ಹಾಗೂ ನಮ್ಮ ನಗರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುದರ್ಶನ್ ಸುಂದರರಾಜ್ ಅವರಿದ್ದಾರೆ. ಅದೇ ರೀತಿಯಾಗಿ ಈ ಸಿನಿಮಾದಲ್ಲಿ ಅವರ ಮಗನಾಗಿರ್ತಕ್ಕಂಥ ಆ, ಕ್ರಿಸ್ ಆ, ಕ್ರಿಶ್ ಅವರಿದ್ದಾರೆ. ಈ ಸಿನಿಮಾದ ಚಿತ್ರದ ನಟಿಯಾಗಿ ಸುರೇಖಾ ಉಪಸ್ಥಿತರಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಪಾಟೀಲ್ ಅವರು ಹಾರಗಿರಿಯವರು ಉಪಸ್ಥಿತರಿದ್ದಾರೆ. ಈ ಒಂದು ನಿರ್ಮಾಪಕರಾಗಿರ್ತಕ್ಕಂಥ ಸುದರ್ಶನ್ ಸುಂದರರಾಜ್ ಅವರು ಇದರ ಬಗ್ಗೆ ಹೆಚ್ಚಿನ ವಿವರವನ್ನು ಹೇಳಿ, ಈ ಪಿಕ್ಚರ್ನ ನಿರ್ಮಾಪಕರಾಗಿ, ಬೀದರ್ ಜಿಲ್ಲೆಯ ಒಂದು ಹೆಮ್ಮೆಯ ಪುತ್ರರಾಗಿ, ಸಿನಿಮಾ ರಂಗದಲ್ಲಿ ಬೀದರ್ ಜಿಲ್ಲೆಯ ಜನತೆ ಪರವಾಗಿ, ನನ್ನ ಪರವಾಗಿ ಅವರಿಗೆ ಶುಭ ಹಾರೈಸ್ತಾ.
ಎಲ್ಲರಿಗೂ ಅಂತ ಆ, ವಕೀಲನಾಗಿ ಮತ್ತು ಜೆ ಡಿ ಎಸ್ ನಗರ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಿದ್ದೇನೆ. ಮತ್ತು ಸೊ ನನಗೆ ಇದರಲ್ಲಿ ಏನೂ ಐಡಿಯಾ ಇರಲಿಲ್ಲ. ಆದ್ರೂ ಇಷ್ಟ ಇತ್ತು ನನಗೆ ಮೊದಲಿಂದ ಮೂವಿ ಮಾಡಬೇಕಂತ. ಸೊ ಸ್ಟಾರ್ಟ್ ಮಾಡಿ ನೋಡೋಣ, ಇದೊಂದು ಎಕ್ಸ್ಪೀರಿಯನ್ಸ್ ಇದೆ. ಇದೊಂದು ಇದೊಂದು ಕೆಲಸ ಮಾಡಿರಲಿಲ್ಲ, ಎಲ್ಲ ಆಗಿತ್ತು. ಅಂದರೆ ಆಲ್ಮೋಸ್ಟ್ ಎಲ್ಲ ಆಲ್ರೌಂಡರ್ ಅಂದಾಗ ಎಲ್ಲ ಕೆಲಸ ಮಾಡಿದ್ದೆ. ಇದು ಒಂದರಲ್ಲಿ ಬೇಕಾದ್ರೆ ನಾನು ಕೈ ಹಾಕಿರಲಿಲ್ಲ. ಅದೊಂದು ಟ್ರೈ ಮಾಡೋಣ ಅಂತ ಅದೊಂದು ಟ್ರೈ ಮಾಡಿದೆ. ಸೊ ದೇವ್ರ ದೇವ್ರ ಇಷ್ಟದಿಂದ ಅದು ಒಳ್ಳೆ ರೀತಿಯಿಂದ ಎಲ್ಲ ನಡ್ಕೊಂಡು ಬಂತು. ಫ್ಯಾಮ್ಲಿ ಎಲ್ಲ ಕೋಆಪ್ರೇಷನ್ ಮಾಡಿದ್ರು, ಎಲ್ಲ ಫ್ರೆಂಡ್ಸು ಎಲ್ಲ, ರಮೇಶ್ ಅಣ್ಣ, ಅನಿಲ್, ಯಾರು ನಮ್ದು ಆನಂದಣ್ಣ, ಬಸಣ್ಣ, ನಮ್ಮದೆಲ್ಲ ಬೇಕಾದವರು, ನಮ್ಮದು ಕೈಲಾಶ್ ಅವರು, ಪ್ರತಿಯೊಂದೊಂದು ದೋಸ್ತರೆಲ್ಲ ನನಗೆ ಸಹಕಾರ ಮಾಡಿ ನನಗೆ ಒಳ್ಳೆ ರೀತಿಯಿಂದ ಪ್ರೋತ್ಸಾಹ ಕೊಟ್ಟು ಮೂವಿ ಕಂಪ್ಲೀಟ್ ಆಗಂಗೆ ಮಾಡಿದ್ದಾರೆ. ಎಲ್ಲರಿಗೆ ಧನ್ಯವಾದಗಳು. ಮತ್ತು ಆಲ್ಮೋಸ್ಟ್ ಎಲ್ಲ ಶೂ ಶೂಟಿಂಗ್ ಮುಗಿದಿದೆ. ಇವಾಗ ನಾಲ್ಕು ಸಾಂಗ್ಸ್ ಇಲ್ಲೇ ಲಾಂಚ್ ಮಾಡ್ಬೇಕಂತಿತ್ತು. ನಮ್ಮ ಪ್ರಸಿದ್ಧ ಸರ್ ಅಂತಂದರೆ ನಮ್ಮದು ಡೈರೆಕ್ಟರ್ ಅವರಂದರು ಒಂದು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಮಾಡಬೇಕಂತಿತ್ತು. ಆ್ಯಸ್ ಎ ಬೀದರ್ ರೆಸಿಡೆನ್ಸ್ ಆಗಿ ನಾನು ಬೀದರ್ ನಿವಾಸಿಯಾಗಿ ಬೀದರಲ್ಲಿ ಒಂದೂ ಫಂಕ್ಷನ್ ಮಾಡಿರಲಿಲ್ಲ. ಸೊ ಅದಕ್ಕೆ ಜನ ಕೇಳ್ತಿರಲು ಯಾವಾಗಿದೆ ಫಂಕ್ಷನು, ಏನಿದೆ ಏನಿದೆ ಅಂತ. ಅದು ಸಾಕಾಯ್ತಿತ್ತು ಕೇಳಿ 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 ಕೇಳಿ. ಸೊ ಅದಕ್ಕೆ ಆಯ್ತು, ಒಂದು ಫಂಕ್ಷನ್ ಬೀದರಲ್ಲೇ ಒಂದು ಮಸ್ತ್ ಚಲೋ ಒಂದು ಫಂಕ್ಷನ್ ಮಾಡಿಬಿಡಮ್ಮ ಅಂತಂದು ಆಡಿಯೋ ರಿಲೀಸ್ ಇಲ್ಲೇ ಬೀದರಲ್ಲಿ ನಾಲ್ಕು ಸಾಂಗ್ ಇಲ್ಲೇ ರಿಲೀಸ್ ಮಾಡಬೇಕಂತಿದೆ. ಸೊ ಇಪ್ಪತ್ತನೇ ತಾರೀಕು ಸಾಯಿ ಗ್ರೌಂಡಲ್ಲಿ ನಮ್ಮದೆಲ್ಲ ಆರ್ಟಿಸ್ಟ್ ಬ ಬರ್ತಾರೆ. ಮತ್ತು ನಮ್ಮದು ಸುರೇಖಾ, ನಮ್ಮ ಮೂವಿ ಹೀರೋಯಿನು ಬಂದಿದ್ದಾರೆ ಇವತ್ತು ಪ್ರೆಸ್ ಮೀಟಿಗೆ. ಸೊ ನೆಕ್ಸ್ಟ್ ನಾಳೆ ಬಿಟ್ಟು ನಾಡ್ದು ಇಪ್ಪತ್ತನೇ ತಾರೀಕು ಫಂಕ್ಷನಲ್ಲಿ ಎಲ್ಲ ನಮ್ಮದು ಆರ್ಟಿಸ್ಟ್ಗಳು, ಹೀರೋ ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಸ್ ಇದ್ದಾವೆ. ನಮ್ಮ ಡಿ ಒ ಪಿ, ಡೈರೆಕ್ಟ್ರು ಎಲ್ಲ ನಮ್ಮ ಸ್ಟಾಫ್ ಎಲ್ಲ ಬರ್ತಿದೆ. ಸೊ ಅದಕ್ಕೆ ಎಲ್ಲರೂ ಸಾಯಿ ಸ್ಕೂಲ್ ಗ್ರೌಂಡಿಗೆ ಹದಿನೆಂಟನೇ ತಾರೀಕು, ಇಪ್ಪತ್ತನೇ ತಾರೀಕು ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಒಳ್ಳೆ ಪ್ರೋಗ್ರಾಮ್ ಇದೆ. ಮತ್ತು ಅದಕ್ಕೆ ದಯವಿಟ್ಟು, ಮತ್ತು ಇನ್ನೊಂದು ಏನು ಅಂತಂದರೆ, ಎಲ್ಲ ನಮ್ಮದು ಪಾಸ್ಟರ್ಸ್, ಡಿ ಎಸ್ಸು ಮತ್ತು ನಮ್ಮದು ಗುರುಗಳಾದಂಥ ಹವ ಮಲ್ಲಿನಾಥ್ ಮುತ್ಯವರು ಮತ್ತು ನಮ್ಮದು ಮಲ್ಲಿಕಾರ್ಜುನ್ ಶಾಪೂರ್ ಮುತ್ಯರವರೆಲ್ಲ ಬರ್ತಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಬಂದು ಹಾಡು ಬಿಡುಗಡೆ ಮಾಡೋದನ್ನು ನೋಡಿ ಎಲ್ಲರೂ ಸ್ವಲ್ಪ ಪ್ರೋತ್ಸಾಹ ಮಾಡಿ ಸಹಕರಿಸಿ. ಮತ್ತು ನಮ್ಮದು ಮೂವಿ ಸಕ್ಸಸ್ ಆಗಂಗೆ ನಮ್ಮ ಬೀದರ್ ನಿವಾಸಿಯವರೆಲ್ಲರೂ, ನಮ್ಮ ಬೀದರ್ ಜನತೆ ಎಲ್ಲ ನಮಗೆ ಸಪೋರ್ಟ್ ಮಾಡಿ ನಡ್ಸ್ಕೊಂಡು ಹೋಗ್ಬೇಕಂತ.
ಆ್ಯಂಡ್ ಮೋರ್ ಓವರ್ ನನ್ನ ಆ, ಪಾತ್ರ ಬಗ್ಗೆ ಕೇಳಿದಾಗ ಒಂಥರ dual shades, so it was very interesting ಅಂತ ಅನ್ಸು. ನಾನು ಈ ಪಾತ್ರ ಮಾಡಲೇಬೇಕು ಅಂತ ನನ್ನ ಖುಷಿನೇ ಆಗೋಯ್ತು. So thank you so much, sir, and thank you Prasidh sir, director sir, ಈ ಒಂದು ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ. ಸೊ ಜಾನ್ವರಿ ಟ್ವೆಂಟಿ ಇದೇ ತಿಂಗಳು ನಮ್ಮ ಎಲ್ಲ ಸಾಂಗ್ ರಿಲೀಸ್ ಆಗ್ತಾ ಇದೆ, ಆಡಿಯೋ ಲಾಂಚ್ ಆಗ್ತಿದೆ. ಸೊ ಎಲ್ಲರೂ ಬಂದು ನೋಡಬೇಕು, ನಮ್ಮ ಕನ್ನಡ ಸಿನಿಮಾ ಸಿನಿಮಾಗೆ ಸಪೋರ್ಟ್ ಮಾಡಬೇಕು. Yeah, thank you so much. ಆದಷ್ಟು ಬೇಗ ಸಾಂಗ್ ಆಡಿಯೋ ಲಾಂಚ್ ಆಗಿದ ತಕ್ಷಣ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಬೇಕು, ಸಪೋರ್ಟ್ ಮಾಡಬೇಕು. ಆ್ಯಂಡ್ ಒಂದೇ ರಿಕ್ವೆಸ್ಟು, ಸ್ಟಾಪ್ ಪೈರಸಿಂಗ್ ಅಷ್ಟೇ. ಯಾಕಂತಂದರೆ ಈ ನಡುವೆ ತುಂಬ ಕಡೆ ಪೈರಸಿಂಗ್ ಆಗ್ತಾ ಇದೆ. ಯಾಕಂದರೆ ನಮ್ಗೆ ಗೊತ್ತಿರುತ್ತೆ, ಪ್ರೊಡ್ಯೂಸರ್ಸ್ ಸರ್ ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿರ್ತಾರೆ. ಒಂದೇ ಒಂದು ನಾರ್ಮಲ್ ಒಂದು ಡೂಪ್ ವಿಡಿಯೋ ಹಾಕಿ ಸಿನಿಮಾ ಬಗ್ಗೆ ಲೀಕ್ ಮಾಡ್ತಾರೆ. ಸೊ ಅದೊಂದು ಆಗೋದು ಬೇಡ. ಸೊ ಸಿನಿಮಾ ಥಿಯೇಟರಲ್ಲೇ ಹೋಗಿ ನೋಡಿ ಆ, ಖುಷಿ ಪಡೋಣ ಅನ್ನೋದು ನನ್ನ intention. So thank you so much, thank you all, thank you.
ಇವಾಗ ನಾಲ್ಕು ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ. ಒಂದು ಐಟಮ್ ಸಾಂಗು, ಒಂದು ಗಿಲ್ಲಿ ಆಂಥಮು, ಇನ್ನು ಎರಡು ಆಡಿಯೋ ಲಾಂಚ್ ಇದೆ.
ಹ್ಮ್ ಹ್ಮ್
Twentieth of Jan Sai school ಗ್ರೌಂಡಲ್ಲಿದೆ.
hmm High school.
So ಎಲ್ಲರೂ ಬಂದು ನೋಡಿ, ಆಶೀರ್ವಾದ ಮಾಡಿ, ಎಲ್ಲರೂ ಗ್ಯಾದರ್ ಆಗ್ರಿ ಅಂತ ಹೇಳಕ್ ಬಯಸ್ತೀನಿ.
ಫಸ್ಟ್ ಮೂವಿನ ನಿಮ್ಮದು?
ಹಾಂ, ನನ್ನ first movie.
ಹ್ಞೂ. Villain oriented.
Villain entry.
Okay.
ಹಾಂ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.